ಗೌರಿಬಿದನೂರು ಪೊಲೀಸ್ ಅಧಿಕಾರಿ ಮೇಲೆ ಕಾಂಗ್ರೆಸ್ ಯುವ ಘಟಕ ಆರೋಪ. ನಗರದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಕಾಂಗ್ರೆಸ್ ಯುವ ಘಟಕದ ವತಿಯಿಂದ ಪೊಲೀಸ್ ಅಧಿಕಾರಿಯ ವಿರುದ್ಧ ಮಹತ್ತರವಾದ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ರು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ವಿಜಯ್ ಕುಮಾರ್ ಮಾತನಾಡಿ, ಹೊಸಹಳ್ಳಿ ಕೆರೆ ನೀರಿಗೆ ಸಂಬಂಧಿಸಿದಂತೆ ನಗರಗೆರೆ ಹೋಬಳಿಯ ನಾಗರಿಕರು ವಾಟದ ಹೊಸಹಳ್ಳಿಯಿಂದ ಗೌರಿಬಿದನೂರು ನಗರದ ಹೊರವಲಯದಲ್ಲಿರುವ ಪ್ರಜಾಸೌಧದವರೆಗೆ ಬೃಹತ್ ಸಂಖ್ಯೆಯಲ್ಲಿ ಕಾಲ್ನಡಿಗೆಯ ಜಾಥಾವನ್ನು ಏರ್ಪಡಿಸಿದ್ರು. ಈ ವೇಳೆ ಪ್ರಜಾಸೌಧದ ಬಳಿ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಜಾಥಾದಲ್ಲಿ ಭಾಗವಹಿಸಿದ್ದ ಹೋರಾಟಗಾರರಿಗೆ ತೀವ್ರ ಮಾತಿನ ಚಕಮಕಿ ನಡೆದಿತ್ತು. ಜಿಲ್ಲೆಯ ಪೊಲೀಸ್ ಅಧಿಕಾರಿಯೊಬ್ಬರು ಕೆಲವು ಯುವಕರ ಮೇಲೆ ಕೈ ಮಾಡಿದ್ರು. ಇದರ ಬಗ್ಗೆ ಅಧಿಕಾರಿಯೇ ಕರೆ ಮಾಡಿ ಯುವಕರೊಂದಿಗೆ ವಿಷಾದನೀಯ ಮಾತನ್ನ ಆಡಿದ್ರು ಅನ್ನಲಾಗ್ತಿದೆ. ಘಟನೆಯ ಬಳಿಕ ನಾನು ಕಾರ್ಯದ ನಿಮಿತ್ತ ಗ್ರಾಮಾಂತರ ಪೊಲೀಸ್ ಠಾಣೆಗೆ ತೆರಳಿದ್ದ ಸಂದರ್ಭದಲ್ಲಿ ಗ್ರಾಮಾಂತರ ಪಿಎಸ್ಐ ರಮೇಶ್ ಅವರ ಮೊಬೈಲ್ಗೆ ಕರೆ ಮಾಡಿದ್ದ ಸಿಪಿಐ ಕೆಪಿ ಸತ್ಯನಾರಾಯಣರವರು ನಾನೊಬ್ಬ ರಾಷ್ಟ್ರೀಯ ಪಕ್ಷದ ಯುವ ಘಟಕದ ತಾಲೂಕು ಅಧ್ಯಕ್ಷ ಅನ್ನೋದನ್ನು ಲೆಕ್ಕಿಸದೆ ನನ್ನನ್ನು ಮತ್ತು ನಮ್ಮ ಪಕ್ಷವನ್ನ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಅವಹೇಳನಕಾರಿಯಾಗಿ ನಡೆದುಕೊಂಡಿರೋದು ಮನಸ್ಸಿಗೆ ತೀವ್ರ ನೋವಾಗಿದೆ. ನನಗೆ ಪೊಲೀಸ್ ಇಲಾಖೆಯ ಮೇಲೆ ಅಪಾರವಾದ ಗೌರವ ಮತ್ತು ನಂಬಿಕೆ ಇದೆ. ಆದರೆ ತಾಲೂಕಿನ ಜನತೆಯ ರಕ್ಷಣೆಯನ್ನು ಮಾಡುವ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಅವರು ಓರ್ವ ಸಾಮಾನ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನನ್ನ ಈ ರೀತಿ ನಿಂದನೆ ಮಾಡೋದು ಸರಿಯಲ್ಲ. ನಾನೊಬ್ಬ ದಲಿತ ಯುವಕ, ರಾಜಕೀಯವಾಗಿ ಬೆಳೆಯೋದನ್ನ ಸಹಿಸದ ಇವರು ಈ ರೀತಿಯಾಗಿ ನನ್ನನ್ನ ನಿಂದಿಸಿದ್ದಾರೆ. ಕಳೆದ 3.5 ವರ್ಷದಲ್ಲಿ ತಾಲೂಕಿನಲ್ಲಿ ನಡೆದಿರುವ ಅಕ್ರಮಗಳಲ್ಲಿ ಸಿಪಿಐರವರ ಪಾತ್ರ ಏನು ಎಂಬುದು ನಮಗೆ ತಿಳಿದಿದೆ. ಓರ್ವ ಸರ್ಕಾರಿ ಅಧಿಕಾರಿಯಾದ ಇವರು ಕ್ಷೇತ್ರದ ರಾಜಕಾರಣಿಯೊಬ್ಬರ ಅಡಿಯಾಳಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ವೃತ್ತಿಯನ್ನ ದಕ್ಷತೆಯಿಂದ ಮಾಡದೆ ರಾಜಕಾರಣ ಮಾಡ್ತಿದ್ದಾರೆ. ಇವರ ಅಧಿಕಾರ ಅವಧಿಯಲ್ಲಿ ಮಾಡಿರುವ ಅಕ್ರಮಗಳು ಮತ್ತು ಅವ್ಯವಹಾರಗಳ ಬಗ್ಗೆ ನಮ್ಮಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇದರ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಮಾನ್ಯ ಗೃಹ ಸಚಿವರನ್ನ ಭೇಟಿ ಮಾಡಿ ಸತ್ಯಾಸತ್ಯತೆಯ ಬಗ್ಗೆ ವಿವರಣೆ ನೀಡಲಾಗುವುದು ಅಂತ ಗಾಳಿಯಲ್ಲಿ ಗುಂಡು ಹೊಡೆದಂತೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಸಿಪಿಐ ಕೆಪಿ ಸತ್ಯನಾರಾಯಣರವರ ಮೇಲೆ ಯುವ ಕಾಂಗ್ರೆಸ್ ಘಟಕದ ಕಾರ್ಯಕರ್ತರು ತೊಡೆತಟ್ಟಿ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ರು.
ಏನು ಬುಧವಾರ ವಾಡದಸಳ್ಳಿ ಕೆರೆ ವಿಚಾರ ಹೋರಾಟದಲ್ಲಿ ನಾನು ಸಹ ಭಾಗವಹಿಸಿದ್ದೆ. ನನ್ನ ಸ್ನೇಹಿತರು, ರೈತರ ಜೊತೆನೂ ನಾನು ಭಾಗವಹಿಸಿದ್ದೆ. ಆ ವಿಚಾರವಾಗಿ ನಮಗೂ DYSP ಅವರಿಗೆ ಚಿಕ್ಕಮಕ್ಕಿಗೆ ಸ್ವಲ್ಪ ತಳ್ಳಾಟ ನಡೀತು. ನನಗೆ DYSP sir ಅಂತ ಮೊದಲನೇದಾಗಿ ಗೊತ್ತಿರಲಿಲ್ಲ. ನಮ್ಮ ಹುಡುಗನಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು, 2 ಸಲ ಹೊಡೆದ್ರು. ನಾನು ಅದಕ್ಕೆ ಆ ವಿಚಾರವಾಗಿ DYSP sir ನಮಗೂ ತಳ್ಳಾಟ ನಡೀತು. ತಳ್ಳಾಟ ನಡೆದಾಗ ಮತ್ತೆ ನಾನು ಕರೆ ಮಾಡಿ DYSP ಅಂತ ನನಗೆ ಗೊತ್ತಾಯಿತು. ಕ್ಷಮಾಪಣೆ ಕೇಳಿದೆ. ಕ್ಷಮಾಪಣೆ ಕೇಳಿದಾಗ ಅವರು ಆಯಿತು ಬಿಡು, ಆವೇಶದಲ್ಲಿದ್ರಿ, 22 ಕಿಲೋಮೀಟ್ರು ನಡ್ಕೊಂಬಂದಿದ್ದೀರಾ, ನಮ್ಮದು ಇದಾಯಿತು, ನಿಮ್ಮದು ಇದಾಯಿತು, ಬಿಟ್ಬಿಡಪ್ಪ, ಏನು ಪರವಾಗಿಲ್ಲ, ನೀನು ಬೆಳೆಯೋ ಹುಡುಗ, ನನ್ನ ಸದಾ ಬೆಂಬಲ ಇರುತ್ತೆ ನಿನಗೆ, ನನ್ನ ಸದಾ ನಿನಗೆ ಏನು ಬೇಕಾದರೂ ನನ್ನ ಕರೆ ಮಾಡು, ನೆಕ್ಸ್ಟ್ ವೀಕ್ ಆಫೀಸಿಗೆ ಬಂದು ನನ್ನನ್ನು ಭೇಟಿ ಮಾಡಬೇಕಾದ್ರೆ ಸಿಗ್ತೀನಿ ನಿನಗೆ ಅಂತ ಹೇಳಿದರು. ಸರಿ ಆಯಿತು ಅಂತ ನಾನು ಸುಮ್ಮನೆ ಅದೇ. ಮತ್ತು ನಾನು ಯಾವುದೋ ಒಂದು ವಿಚಾರಕ್ಕೆ ರೂರಲ್ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತೀನಿ. ರಮೇಶ್ ಗುಗ್ರಿ ಅಂತಿದ್ದಾರೆ ಸಬ್ ಇನ್ಸ್ಪೆಕ್ಟ್ರು. ನಮ್ಮ ಸಾಹೇಬ್ರ ಹತ್ರ ಮಾತಾಡೋ ಅಂತೇಳ್ಬಿಟ್ಟು ಸತ್ಯನಾರಾಯಣ್ ಸರ್ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ಸತ್ಯನಾರಾಯಣ್ ಅವರಿಗೆ ಫೋನ್ ಕೊಡ್ತಾರೆ ಮಾತಾಡಿ ಅಂತ ಹೇಳ್ಬಿಟ್ಟು. ಆತನ ಇದೇನು ಅಂತ ಗೊತ್ತಿಲ್ಲ ಆತನಿಗೆ.
ಬಾಯಿಗೆ ಬಂದಂಗೆ ಮಾತಾಡ್ತಾರೆ ನನ್ನ ಹತ್ರ.
ಏನು ಬಾಯಿಗೆ ಬಂದಂಗೆ ಮಾತಾಡ್ರಿ ಹೇಳಿ.
ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾನೆ ಸರ್ ನನಗೆ.
ಏನು ಅವಾಚ್ಯ ಶಬ್ದಗಳು ಮಾತಾಡಿ?
ಮಾತಾಡಿದ್ದ ನಾವೆಲ್ಲ ಆ ಪದಗಳು ಬಳಕೆ ಮಾಡೋದು ಬೇಡ ಇಲ್ಲಿ. ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದೆ ನನ್ನನ್ನು. ನಾನು ಗೌರವಯುತವಾಗಿ ನಮಸ್ಕಾರ ಸರ್ ಅಂತಲೇ ಮಾತಾಡಿದೆ ಫಸ್ಟು. ಯಾಕಂದರೆ ಸರ್ಕಲ್ ಇನ್ಸ್ಪೆಕ್ಟ್ರು ಅಂತ, ಏನಯ್ಯ ನೀನು ಪೊಲೀಸ್ ಅಂದರೆ ಏನು ಇದು ಮಾಡಿದ್ಯಾ, ಅದು ಮಾಡಿದ್ಯಾ, ನನ್ನನ್ನು ಪರ್ಸ್ನಲಾಗಿ ಟಾರ್ಗೆಟ್ ಮಾಡ್ತಾರೆ. ನನಗೆ DYSP sir ಇರ್ಬೋದು, SP sir ಇರ್ಬೋದು, ಅಪಾರವಾದ ಪೊಲೀಸ್ ಇಲಾಖೆ ಮೇಲೆ ನನಗೆ ಗೌರವ ಇದೆ. ಯಾಕಂದರೆ ರಾಜ್ಯದಲ್ಲಿ ಸೈನಿಕರ ಥರ ನಮಗೆ ರಕ್ಷಣೆ ಕೊಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ನನಗೆ ಪೊಲೀಸ್ ಇಲಾಖೆ ಮೇಲೆ ಯಾವುದೇ ಥರ ಇದಿಲ್ಲ. ಅದು ಬಿಟ್ಟು ಈತನು ಸರ್ಕಲ್ ಇನ್ಸ್ಪೆಕ್ಟ್ರು ನಮ್ಮ ಕಾರ್ಯಕರ್ತರಾಗಿರ್ಬೋದು, ಯಾರೇ ಆಗಿರ್ಬೋದು, ಈತನ ಸ್ಟೈಲೇ ಬೇರೆ. ಈತನ ಸ್ಟೈಲ್ ಇದ್ದರೆ ಆತನ ಮನೇಲಿ ಇಟ್ಕೊಳ್ಳಿ. ನಮ್ಮ ಹತ್ರ ಸ್ಟೈಲು ಗೀಲು ತೋರ್ಸಕ್ಕೆ ಬಂದರೆ ಎದುರೋ ಮಗ ನಾನಲ್ಲ. ಈತನ ಒಂದು ಪ್ರಶ್ನೆ ಹೇಳ್ತೀನಿ, ನೀನು ಯಾವುದೇ ಕೇಸ್ ಹಾಕ್ತೀನಿ, ಸುಳ್ಳು ಕೇಸ್ ಹಾಕ್ತೀನಿ, ನಂದು ಯಾವುದು ಇಲ್ಲಿಗಲ್ ಆಕ್ಟಿವಿಟೀಸ್ ಇಲ್ಲ, ನನಗೆ ಕಾನೂನು ಗೊತ್ತಿದೆ, ಪ್ರಜಾಪ್ರಭುತ್ವ ಇದು, ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀನಿ. ನೀನು ನನಗೆ ಧಮಕಿ ಹಾಕೋದು ಮತ್ತು ನಮ್ಮ ತಂದೆಯವ್ರ ಕರೆಸಿ ನಾನು ಕೇಸ್ ಹಾಕ್ತೀನಿ ಅಂದರೆ ನಿನ್ನ ಕೇಸ್ಗೆ ಅದಕ್ಕೂ ಇದಕ್ಕೂ ಎದುರ ಮಗ ನಾನಂತೂ ಅಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಕುಬೇರ ಅಚ್ಚು, ಜಿಲ್ಲಾ ಉಪಾಧ್ಯಕ್ಷರಾದ ಬಂಗಾರಿ ದೀಪಂಶು, ಯುವ ಕಾಂಗ್ರೆಸ್ ಕಾರ್ಯಕರ್ತರಾದ ನವೀನ್ ಕುಮಾರ್, ಹರ್ಮಾನ್, ನಾಗೇಶ್ ರೆಡ್ಡಿ, ನವೀನ್, ರೇವಂತ್ ರೆಡ್ಡಿ, ಭಾಸ್ಕರ್ ರೆಡ್ಡಿ, ಮಂಜುನಾಥ್, ನಾಗರಾಜ್, ಮಧು, ರಘುವರ್ಧನ್, ಶಮೀರ್, ವಸೀಂ, ಮತೀನ್, ಶಿವಪ್ಪ, ನಾಗ, ಗೋವಿಂದ ನಾಯಕ್, ತಿಪ್ಪಣ್ಣ, ರಮೇಶ್, ನಾಗಾರ್ಜುನ ಸೇರಿದಂತೆ ಇತರರು ಭಾಗವಹಿಸಿದ್ರು.